ಅತ್ತಿ, ಇದ ನಿಮ್ಮ ಮನೆ ಹೆಂಗೈತಲ್ಲ, ಚಂದೇ ಇಲ್ಲ ನಿಮ್ಮ ಮನೆ. ನಮ್ಮ ಅತ್ತಿ ಮಾ ಅಜ್ಜಿ ಮಂದ ಚಂದ ಐತಿ.
ಶಿವು, ಹಾಗೆಲ್ಲ ಅನ್ಬಾರ್ದು, ಸುಮ್ಮನೆ ನಡಿ. ಶಿವು, ಯಾಕೆ ನಮ್ಮ ಮನೆ ಚಂದಿಲ್ಲ? ಏನಾಗಿತ್ತಪ್ಪ ಅದಕ್ಕೆ? ಹೊಳಗೆ ನೋಡಂತೆ ಬಾ, ಹೆಂಗೈತೆ ಅಂತ ಹೇಳಿ ಗೊತ್ತಾಕತ್ತೆ ನಿಂಗೆ.
ಚಂದಿಲ್ಲ ಅತ್ತಿ, ಹೆಂಗೈತ್ ನೋಡು.
ಒಳಗೆ ಬಾರಪ್ಪ, ನೋಡಂತೆ ಹೆಂಗೈತೆ ಅಂತ ನೋಡ್ಬಾ ಒಳಗೆ ಬಂದ.
ಬಾ ಪ್ರೀತಿ ಅಕ್ಕ, ಒಳಗೆ ಹೋಗಿ ನೋಡೋಣ ಹೆಂಗೈತೆ ಅಂತೇಳಿ. ಅತ್ತಿ ಒಳಗೆ ಚಲೋ ಐತನತ್ತಾಳು, ಚಲೋ ಐತಿಲ್ಲ ನೋಡೋಣ ಬಾ ಅತ್ತಿ, ಏನು ಮನೆ ಹೆಂಗೈತಂತೇಳಿ.
ಸರಿ ನಡಿ, ಹೋಗೋಣ ಒಳಗೆ. ಎಷ್ಟು ಹುಷಾರದ ನೀನು. ನಮ್ಮ ಮನೆ ನೋಡಿ ಈಗ ಮನೆ ಚಲೋ ಇಲ್ಲ ಅಂತ ನಾಳೆ ದೊಡ್ಡವ ಅಂದಲ್ಲ, ಇವ್ರಕ್ಕ ನಮ್ಮ ಮನೆ ಕೊಟ್ಟ ನೀವು. ಈಗ ಇಟ್ಟು ಹುಷಾರದಾನು, ಮುಗಿದು ಹೋತು. ಇನ್ನು ದೊಡ್ಡ ಅದು ಅದಾರ. ಇವ್ರ ಅಕ್ಕನ ನಮ್ಮ ಮನೆ ಕೊಟ್ಟಂಗನೇ ಅಟ್ಟೋದ್ಕೆ ಅಂದ್ರೆ ನಮ್ಮ ಮನೆ ಎಲ್ಲ ಸುದ್ದ ಮಾಡ್ಕೋಬೇಕು ನಾವು. ಏನೈತೆ ಅಂತ ಇಟ್ಟು ದಿಮಾಕ್ ಮಾಡ್ತಾನೆ ಬಿಡು. ಇವಂಗೇನು ತಂದಿದಾರ ತಾಯಿದಾರ ಯಾರೂ ಇಲ್ಲ, ಇಬ್ಬರು ಅನಾಥರ. ಆ ಮುದುಕ ಮುದುಕಿ ಮಾಡಿಕೊಡ್ತಾರೋ, ಮಾಡಿಕೊಟ್ರೆ ಮುಗ್ದು ಹೋತ್ಲ. ಏ ಇವ್ ಹಿಂಗೆ ಮಾಡಕತ್ರ ಮುಗ್ದ ಹೋತಿ. ಇವನೇ ನಾ ಇಟ್ಕೋದೇ ಇಲ್ಲ, ಒದ್ದು ಹೊರಗೆ ಹಾಕ್ಬಿಡ್ತಾನೆ 2 ದಿನದಾಗ. ಅತ್ತಿ, ಅಲ್ಲಿ ಏನು ಯೋಚನೆ ಮಾಡ್ಕೊಂತ ನಿಂತಿ? ಒಳಗೆ ಬಾತಿ. ಅಯ್ಯೋ ಅದಾ ಪ್ರೀತಿ, ಅದು ಏನಿಲ್ಲ, ಹಂಗಂದಲ್ಲ, ಅದಕ್ಕೆ ಮನ್ಸಿಗೆ ಬೇಜಾರಾತ, ಅದಕ್ಕೆ ನೋಡ್ಕೊಂತ ನಿಂತೀನಿ ನೋಡ್ದೆ. ಬಾತಿ, ನಿಮ್ಮ ಮನೆ ನೋಡೋಂಗಾಗೈತಿ, ಹೆಂಗೈತಂತೆ ನಾನು ನೋಡ್ತಾನು. ಹೊರಗೆ ಹಿಂಗೈತೆ ಅಷ್ಟೇ, ನೀವು ಒಳಗೆ ಚಂದ ಐತೆ ಅಂತಲ್ಲ, ಅದಕ್ಕೆ ನೋಡ ಆಸೆ ಆಗೈತೆ, ಬಾತಿ ಹೋಗೋಣ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡಿನಿ. ವಿಡಿಯೋನ ಸರಿಯಾಗಿ ಮಾಡೋಕೆ ಆಗಲ್ತು. ಎರಡು ವಿಡಿಯೋ ಹಾಕ್ಬೇಕಂತ ಅನ್ಕೊನಿ, ಎಲ್ಲ ವಿಡಿಯೋಸು ಹಾಕಬೇಕು ಅಂತ ಅನ್ಕೊನಿ, ಆದ್ರೆ ಆಗಲ್ತು. ಟ್ರೈ ಮಾಡ್ತೇನೆ ರೀ ಹಾಕಕ್ಕೆ, ಪ್ಲೀಸ್ ಆದ್ರೆ ನೋಡ್ರಿ, ಎಲ್ಲರೂ ನೋಡ್ರಿ. ನೀವೆಲ್ಲರೂ ನೋಡಲಿ ಅಂತ ನಾ ಅಷ್ಟು ಕಷ್ಟಪಟ್ಟು ವಿಡಿಯೋ ಹಾಕಿರ್ತೇನೆ, ಆದ್ರೆ ಯಾರು ನೋಡುವಾರಿ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ರು ಕೂಡ ಯಾರು ನೋಡುವಾರ ಅಂತ ನಂಗೆ ಭಾಳ ಬೇಜಾರಾಗತ್ತೆ. ಪ್ಲೀಸ್ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ವ್ಯೂಸ್ ಜಾಸ್ತಿ ಬರಲಿ, ಭಾಳ ಕಡಿಮೆ ಬರತಿ. ನಾನೊಂದು ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿ ಅಂತ ಭಾಳ ಅನ್ಕೊನಿ, ಆದರೆ ಸಬ್ಸ್ಕ್ರೈಬರ್ ಆಯ್ತು. ಈಗ ನೋಡಿದ್ರೆ ನೀವು ವಿಡಿಯೋನ ನೋಡ್ತೀರಾ, ನೀವು ನನ್ನ ಬೆಳೆಸ್ತೀರಾ ಅಂತ ಹೇಳಿ ನಿಮ್ಮನ್ನೇ ನಂಬಿದ್ದೀನಿ. ನನ್ನ ಯೂಟ್ಯೂಬ್ ಯಾರೆಲ್ಲ ಚಾನಲ್ನ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ತಾ ಇದ್ದೀನಿ. 1000 ಜನ ಇದ್ದೀರಾ, 1000 ವಿಡಿಯೋ ಯಾರು ಕೂಡ ನೋಡ್ತಾ ಇಲ್ಲ, ವ್ಯೂಸ್ ತುಂಬ ಕಡಿಮೆ ಬರ್ತಾ ಇದೆ. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತೀನಿ, ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಬರ್ತಾ ಇದೆ, ಹೇಗೆ ಬರ್ತಾ ಇದೆ ಅಂತ ಹೇಳಿ ತಿಳಿಸಿ. ಒಳಗೆ ಹೋದರು, ನಾನು ಹೊಕ್ಕನ ಸರಿ ಹೋಗಿ ಕ್ಯಾಸ ಬಡ ಬಡ ಸ್ವಲ್ಪ ಇದು ಮಾಡಿದ್ರಾತ, ಧೂಳಾದೆಲ್ಲ ಹೊಡೆದ್ರಾತ. ಈಗಿನ ಇಲ್ಲಿ ಮನ್ಯಾಗ ವರ್ಷ ಕರ್ಕೊಂಬಂದ ಅನ್ಕೊಂಬಿಟ್ಟಾಳಕಿ. ಇಲ್ಲಿ ಧೂಳ ಹೊಡ್ಯಾಕ ಕರ್ಕೊಂಬಂದ ನನಗೆ ಗೊತ್ತೇ ಇಲ್ಲ ಆಕಿಗೆ. ಎಲ್ಲ ಧೂಳ ಹೊಡ್ಯಾಕ ಐತಿ, ಎಲ್ಲ ಬಂಡಿ ಸಾಮಾನು ತೊಳಿಸಿ ಕಳ್ಸಿರಾತ ಮನೆಗೆ. ಅವ್ವ ಅತ್ತಿ, ಮತ್ತು ನಿಮ್ಮ ಮನೆ ಚಂದ ಐತಂದೆಲ್ಲ, ಎಷ್ಟು ಚಂದ ಐತಿ ಮನಿ, ಸೂಪರ್ ಐತಿ ನೋಡಿ ಮನಿ, ಭಾರಿ ಮಸ್ತ್ ಐತಿ. ಹಾಲನೇ ಇಷ್ಟು ದೊಡ್ಡದೈತಿ, ಇನ್ನು ಒಳಗೆಲ್ಲ ಹೆಂಗೈತೇನೋ. ಚಂದ ಅನಿಸ್ತು ಪ್ರೀತಿ ನಿನಗೆ? ಅಯ್ಯ ಛಾ, ಅಷ್ಟೇನು ದೊಡ್ಡದಿಲ್ಲ, ಚಿವಗಳದಷ್ಟೇ ದೊಡ್ಡದಿಲ್ಲ, ಇಷ್ಟ ಐತಿ ನೋಡಿ ನೋಡು ಅಷ್ಟ.
ಹೌದತ್ತಿ, ಭಾರಿ ಐತಿ ನೋಡಿ ಮನಿ, ಭಾರಿ ಐತಿ. ನೀನು ಹೇಳಿದ್ ಕೇಳಿ ಚಲೋ ಇಲ್ಲ ಅಂತ ಅನ್ಕೊಂಡಿದ್ನಿ ನಾನು, ಚಲೋ ಐತಿ ನೋಡು. ಅಯ್ಯ, ಅಜ್ಜಿ ಮನಿಗಿಂತ ನಿಂದ ಮನಿ ಚಲೋ ಐತಿ.
ಹೌದನಪ್ಪ, ಹಾಗ ನೀ ಹೇಳಿದ ಕೇಳಿ ನಾನು ಭಾಳ ಬೇಜಾರಾತಪ್ಪ. ಈಗ ಹೇಳೋಣ ಅಂದ್ರೆ ಒಂದಿಟ್ಟು ಮನಸ್ಸ ಖುಷಿ ಆಯ್ತು ನೋಡು. ಭಾಳ ಚಲೋ ಆತು ಬಿಡ್ರಿ, ನೀ ಹೇಳಿದ್ದೆ ನನಗೆ ಅಷ್ಟು ಖುಷಿ ಆಯಿತು. ಬರ್ರಿ ಕುಂದ್ರ ಬರ್ರಿ, ಚಹಾದು ಮಾಡ್ತಾನೆ, ಸ್ವಲ್ಪ ಚಹಾ ಕುಡಿ ಅಂತೆ. ಆಮೇಲೆ ಸ್ವಲ್ಪ ಕೆಲಸ ಅದು ಮಾಡ್ದೈತಿ, ಎಲ್ಲರೂ ಕೂಡಿ ಮಾಡೋಣ ಅಂತ.
ಅತ್ತಿ ಮತ್ತು ಹುಡುಗರದ.
ಅಂದೆಲ್ಲ ಆಟ ಆಡಕ ಎಲ್ಲಿದಾರ ನಿನ್ ಮಕ್ಳ? ಯಾರು ಕಾಣ್ಸವರಲ್ಲ.
ಅದಾರಪ್ಪ ಅದಾರು, ಅಲ್ಲಿ ಅವ್ರ ದೋಸ್ತರ ಮನೆಗೆ ಹೋಗ್ಯಾರು. ನಾನು ಅಲ್ಲಿ ಹೋಗಿ ಬಿಟ್ಟು ಬಂದಿದ್ದೆ ಅವ್ರನ್ನ. ಇಲ್ಲಿ ಒಬ್ರ ಅಕ್ಕ ಇಬ್ರ ಅಕ್ಕಾರ ಅಂತೇಳಿ ಅವ್ರು ಬರ್ತಾರ. ಅವ್ರು ಬರೋ ಮಟ ಅಂದ್ರೆ ನೀವು ಎಲ್ಲ ಚಾದು ಕುಡ್ರಿ, ಎಲ್ಲ ಕೆಲಸ ಮಾಡೋಣಂತ. ಅಯ್ಯೋ ಅತ್ತಿ, ಚಾ ಬೇಡ. ನಾವು ಅವಾಗಾರ ಚಾ ಕುಡ್ದ ಬಂದವಲ್ಲ ಅತ್ತೆ ಮನ್ಯಾಗ, ಈಗೂ ಮತ್ತೆ ಚಾ ಬೇಡ ಅತ್ತಿ. ಏನು ಮಾಡೋದೈತಿ ಹೇಳತ್ತಿ, ಬಡ ಬಡ ಮಾಡೋಣಂತ. ಯವ್ವ, ಎಲ್ಲ ಧೂಳ ಹೊಡಿಬೇಕ, ಹಸುನಿಗೆ ಧೂಳ ಹೊಡಿನಂತ. ನೀನು ಸ್ವಲ್ಪ ನನ್ನ ಕಡೆ ಧೂಳ ಹೊಡ್ಯಾಕ ಹಿಡಿಯವ, ಎಲ್ಲ ಕುರ್ಚಿ ಅದು ಹಿಡಿಯೋದು ಮಾಡು. ಆಮೇಲೆ ಸ್ವಲ್ಪ ನೀ ಅಡುಗೆ ಮನೆಗೆ ಎಲ್ಲ ಕ್ಲೀನ್ ಮಾಡ್ಯವ. ಹಾಂ, ನಾ ಇದನ್ನೆಲ್ಲ ಮಾಡ್ಕೋತಾನಂತ ಏನ? ಸರಿ ಅತ್ತೆ, ಮಾಡ್ತೀನಿ ಅತ್ತೆ. ನನಗೇನು ಬೇಜಾರಿಲ್ಲ ಅತ್ತೆ. ಅಲ್ಲಿನೂ ಕಾಲ್ನ ಕುಂತೀನಿ, ನೀವು ಬಂದು ಮಾಡಿರಿ. ಇಲ್ಲಿ ನಿಮ್ಮ ಜೊತೆ ಒಂದಿಷ್ಟು ಸಹಾಯ ಮಾಡ್ತೇನೆ ಅತ್ತೆ. ಹ್ಞೂ ಸರಿ ಅತ್ತೆ, ನೀವು ಹೇಳ್ರಿ, ನಾನು ಮಾಡ್ತೀನಿ. ಆಮೇಲೆ ಬೇಕಿದ್ರೆ ಅವ್ರ ಜೊತೆ ಆಟ ಆಡಿ ಆಮೇಲೆ ಮನೆಗೆ ಹೋಗೋವತ್ತಿ. ಶಿವ, ನೀವೊಬ್ಬ ಹೊರಗೆ ಕುಂತು ಆಟ ಆಡ, ನಾನು ಅತ್ತಿ ಸ್ವಲ್ಪ ಕೆಲಸ ಮಾಡ್ತೇವೆ ಏನು?
ಇಲ್ಲ ಅಕ್ಕ, ನಾವೊಬ್ಬ ಹೊರಗೆ ಕುಂದ್ರಂಗಿಲ್ಲ. ಇವ್ರು ನೋಡ್ರಿ ಹುಡುಗರು ಅದಾರಂತೆ ಕರ್ಕೊಂಬಂದ್ರು, ಇಲ್ಲಿ ನೋಡ್ರಿ ಯಾರೂ ಇಲ್ಲ. ನಂಗೆ ಒಬ್ಬಗೆ ಆಟ ಆಡಕ್ಕೆ ಆಗಂಗಿಲ್ಲ, ನಂಗೆ ಬೇಜಾರಾಕತಿ. ನೀನು ಬಾ ಅಕ್ಕ ನನ್ನ ಜೊತೆ ಆಟ ಆಡಕ. ನಾ ಒಬ್ಬ ಎಷ್ಟಂತ ಆಟ ಆಡ್ಲಿ, ನನ್ಗೆ ಆಟ ಆಡಕ್ಕೆ ಆಗಂಗಿಲ್ಲ ಅಕ್ಕ. ನೀನು ಬಾ, ಇಲ್ಲ ಅಂದ್ರೆ ಯಾರನ್ನ ನನ್ನ ಜೊತೆ ಕಳಿಸು.
ಅಯ್ಯೋ ಹೌದನ, ತಡಿ, ನಮ್ಮ ಹುಡುಗರನ್ನ ಬಾ ಅಂತ ಹೇಳ್ತಾನ, ಅವ್ರ ಜೊತೆ ಆಟ ಆಡುವಂತೆ. ಈಗ ಹೋಗ, ಸ್ವಲ್ಪ ನೀನು ಅಲ್ಲಿ ಹೊರಗೆ ಅದು ಅಲ್ಲಿ ಅಡುಗೆ ಮನೆ ಅದೆಲ್ಲ ನೋಡ್ಕೊಂಡು ಓಡಾಡಿ ಹೋಗಿಯಪ್ಪ.
ಇಲ್ಲ ಅತ್ತಿ, ನಂಗೆ ಹ್ಞೂ ಮನೆ ನೋಡ್ಕೊಂಡ್ ಬರ್ತೇನೆ ಬಿಡತ್ತಿ. ನೀ ಹೇಳಿದಿಲ್ಲ, ಮನೆಯೆಲ್ಲ ನೋಡ್ಕೊಂಡ್ ಬರ್ತೇನೆ. ಅಷ್ಟೊತ್ತಿಗೆ ಅಂದ್ರೆ ನೀ ಹುಡುಗರನ್ನ ಕರ್ಕೊಂಬಾ, ನಾ ಅವ್ರ ಜೊತೆ ಆಟ ಆಡ್ತಾನೆ. ನಂಗೆ ಒಬ್ಬಗೆ ಕುಂದ್ರಾಕೋದು ಆಗೋಲ್ಲ ನೋಡು. ನಂಗೆ ಒಬ್ಬಗೆ ಕುಂದ್ರದಂದ್ರೆ ಅಳುನ ಬರ್ತೈತಿ.
ಹೌದಾ, ಸರಿ ಸರಿ ಆಯ್ತು ತಗೋ. ಹಂಗಾದ್ರೆ ಹೋಗಿ ಕರ್ಕೊಂಡು ಬಾ ಅಂತ ಹೇಳ್ತಾನೆ. ಹಾಂ, ನೀ ಹೇಳಾಕದು ಹೋಗಬೇಡ ಏನ ಅತ್ತಿ. ಈಗ ಇಲ್ಲೇ ಇದನ್ನ ಹಾಲು ಮಾಡೋಣ ಅತ್ತಿ, ಏನು ಅಡುಗೆ ಮನೆ ಮಾಡೋಣ ಅತ್ತಿ? ಈಗ ಫಸ್ಟ್ ಇದನ್ನೆಲ್ಲ ಹಾಲ ಮಾಡ್ಕೊಂಡ್ಬಿಡುನು, ಆಮೇಲೆ ಅಡುಗೆ ಮನೆ ಮಾಡೋಣಂತ. ಹಾಂ, ಅವ್ರೆಲ್ಲ ಆಟ ಆಡ್ತಾರ, ಅದಕ್ಕೆ ನಾ ಎಲ್ಲ ಧೂಳ ಹೊಡ್ಕೊತಾನೆ, ನೀ ಕಸ ಹೊಡೆದು ಪರ್ಶಿ ಹೊಡ್ಕೊಂತ ಬರ್ತೀಯ. ಆಯ್ತತ್ತಿ, ಅಷ್ಟೇ ಮಾಡ್ತೀನಿ. ವಾ, ಚಲೋ ಆತು ಈಗ ಬಂದಿದ್ದ. ಇಲ್ಲ ಅಂದ್ರೆ ಎಲ್ಲ ನಾನು ಧೂಳು ಹೊಡಿಬೇಕು, ನಾನೇ ಕಸ ಹೊಡಿಬೇಕು, ನಾನೇ ಒರೆಸ್ಬೇಕು. ಆ ಕಿರ್ಕಿನ ಇಲ್ಲೇ ಯವ್ವ. ಈಗ ಬಂದಾಳಂತೆ ಚಲೋ ಆತ. ಬಾಜು ಮನೆಗೆ ಕಟ್ಗೆ ಇಸ್ಕೊಂಬಂದು ನಮ್ಮ ಪಸಿ ಒರ್ಸೋದು, ಅದರಲ್ಲಿ ಒಳಸ್ಕೊಳಕಂತ ಕುಂದು ಒರ್ಸಕ್ಕೆ ಆಗೋದಿಲ್ಲ. ಪಾಪಿನ ಸಣ್ಣಕ್ಕೆದಾಳು. ಹಾ, ಹೋಗೋಣ ಆ ಕಡೆ, ಅದರಲ್ಲಿ ಒರ್ಸಿದ್ರೆ ಸಾಕು ನಮಗಂತೂ. ಇವ್ರಿಲ್ಲಿ ನೋಡ್ರೆ ಆಟ ಆಡಕಂತ ಕರ್ಕೊಂಬಂದ ಈಗೆಲ್ಲ ಕೆಲಸ ಹಚ್ಚತ್ತಾರ. ಏನು ಮಾಡೋದು? ಯಾರಿಗೆ ಹೇಳಕ್ಕೂ ಆಗಲ್ಲ, ಯಾರಿಗೆ ಬಿಡಕ್ಕೂ ಆಗಲ್ಲ. ಇರ್ಬಾಲ್ತ ಯಾಕಂತ ಮತ್ತೆ ಮಾಡ್ಕೊಂಡ್ಬಿಟ್ರದೆಲ್ಲ. ಮತ್ತೆ ಹೋಗಿ ಅತ್ತೆಮ್ಮ ಹೇಳಿದ್ರೆ ಅತ್ತೆಮ್ಮ ಬೈತಾಳ ಮತ್ತೆ ಸುಮ್ಮನೆ. ಅದಕ್ಕೆ ಹೆಂಗೋ ಮಾಡೋ ಮನೆನವ್ರ ಅಲ್ಲ, ಅದಕ್ಕೆ ಇರ್ಲಿ ಯಾಕಂತ. ಎಷ್ಟು ಧೂಳಾಗೈತೆ ನೋಡುವ, ಭಾಳ ಆಗೈತೆ ಬಿಡ ಕಡೆ ಧೂಳು. ನಾನು ಹೊಡೆದೇ ಇಲ್ಲ ಭಾಳ ದಿನ ಆತ. ಇವತ್ತ ನೋಡುವ ತೆಗೆದಿದ್ದು. ಏನು ಮಾಡೋದು, ಬ್ಯಾಸರ ಆಕೈತೆ. ಆ ಫೋಟೋಗಳೆಲ್ಲ ತೆಗೆದು ಒಳಗಡೆ ಇವ ಎಲ್ಲ ತೆಗೆದು ಬಿಡ, ಏನಾರ ಹೊಚ್ಚಿ ಬಿಡೋದ್ರ ಮ್ಯಾಲ. ಆಯ್ತು ರೀ ಅತ್ತಿ. ಇದೊಂದು ಹಾಲನ ಅತ್ತಿ? ಹ್ಞೂ, ಇದೊಂದು ಹಾಲ. ಅದು ಫಸ್ಟ್ನಿಂದ ಬರಬಾರ್ದು ಹಾಲ. ಇದು ಒಳಗಿನ ಹಾಲು ನೋಡಿ. ಇಲ್ಲಿ ಎಲ್ಲಾರು ಮಕ್ಕೊಳಕ ಮಾಡಾಕ ಬಂದಾರ ಕುಂದ್ರಾಕ ಮಾಡಾಕ. ಇಲ್ಲಿ ಯಾಕಂದ್ರೆ ಅಲ್ಲಿ ಯಾರ ಹಿಂಗೆ ಅರ್ಜೆಂಟ್ಲಿ ಬರ್ತಾರಲ್ಲ, ಅವ್ರು ಕುಂದ್ರಾಕ ಮಾಡಾಕ ಅಲ್ಲಿ ಮಾಡ್ಯಾವ. ಇದೊಂದು ದೊಡ್ಡ ಹಾಲ್ ನೋಡಿ. ಹೆಂಗೈತ್ವ ಮನಿ?
ಏ, ಭಾಳ ಚಂದ ಐತೈತಿ ಮನಿ. ಎಷ್ಟು ದೊಡ್ಡದೈತಿ ನಿಮ್ದು, ಹೊರಗೆ ನೋಡಕ್ಕೆ ಈಟ ಕಾಣ್ತಲ್ಲ. ಅದ ಹಿತ್ತಲ ಕಡೆಯಿಂದ ಕರ್ಕೊಂಬಂದಿಲ್ಲ, ಅದಕ್ಕೆ ಹಂಗ ಅನಿಸ್ತ. ಮುಚ್ಚಿ ಕಡೆಯಿಂದ ಕರ್ಕೊಂಬಂದ್ರೆ ದೊಡ್ಡದ ಅನಿಸುತ್ತ, ಹಿತ್ತಲ ಕಡೆಯಿಂದ ಕರ್ಕೊಂಬನ್ನಿ, ಅದಕ್ಕೆ ಹಂಗ ಅನ್ಸಾತ ನಿನಗೆ. ಹೌದಾ ಅತ್ತಿ? ಅದು ಹಿತ್ತಲ ಕಡೆ ಅತ್ತಿ? ಮತ್ತೆ ಹಿತ್ತಲ ಕಡೆ ಕರ್ಕೊಂಬಂದೈತಿ, ಮುಚ್ಚಿ ಕಡೆ ಹೆಂಗೆ ಗೊತ್ತೈತಿ ನಿಮ್ಮ ಮನಿ? ನೋಡಿ ಬರ್ಲೈತಿ. ಯವ್ವ, ಪಟ ಪಟ ಧೂಳಾದ ಹೊಡಿನ, ಆಮ್ಯಾಲ ಬೇಕಿದ್ರೆ ನೋಡುವಂತೆ ಅಂತ ನೋಡುವಂತೆ. ಎಲ್ಲಿ ಹೊಕ್ಕಿ ನೋಡು. ಮೊದ್ಲು ಭಾಳ ಧೂಳಾಗೈತಿವ. ನಾನು ಅವಾಗ ಅವಾಗ ಹೊಡ್ಕೊಂತ ಇರ್ಬೇಕಾಗಿತ್ತ, ಹೊಡೆದನೇ ಇಲ್ಲ, ಹಂಗ ಬಿಟ್ಟು ಬಿಟ್ಟನ. ಒಬ್ಬಾಕಿ ಅದನ ಒಬ್ಬಾಕಿ ಅದನ ಅಂತ ಹೇಳಿ. ಅವು ಹುಡುಗರ ಸಣ್ಣ ಇದ್ವ. ನಿಮ್ಮ ಮಾವ ನೋಡು, ಇಲ್ಲಿ ಇರಂಗೇ ಇಲ್ಲ, ಎಲ್ಲಾರ ಹೋಗಿರ್ತಾನ. ಆ ಊರು ಸುತ್ತೀನಿ ಈ ಊರು ಸುತ್ತೀನಿ ಅಂತೇಳಿ ಹೋಗ್ಬಿಡ್ತಾನ. ಮತ್ತು ಮನ್ಯಾಗ ಯಾರ? ನಾ ಒಬ್ಬಾಕೆನ ಇರಾಕೆ. ಮುದುಕಿದ್ಲಿವ ಇಟ್ಟು ದಿನ ನಮ್ಮ ಮನ್ಯಾಗ ಒಬ್ಬಾಕಿ ಮುದುಕಿದ್ಲ, ಈಗ ಅಕ್ಕಿ ಇಲ್ಲ, ಆಕಿ ಹೋಗ್ಬಿಟ್ಟಾಳ, ತೀರ್ಕೊಂಡ್ಲ. ಆ ಕಡೆ ಫೋಟೋ ತೆಗಿಟ್ಟಲ್ಲ, ಫೋಟೋ ಮುಚ್ಚಿಟ್ಟಲ್ಲ ಆಕೆ ಮುದುಕೆ. ಆಕೆ ತಿರ್ಕೊಂಬಿಟ್ಲ. ಆಕೆ ತಿರ್ಕೊಳ್ಳೋಣ ಮತ್ತೆ ಈಗ ನಾನು ಒಬ್ಬಾಕೆ ಆಗಿಬಿಟ್ಟೆ ನೋಡ. ಮತ್ತೆ ಏನು ಮಾಡೋದಿನ? ಮಾಡೋರು ಯಾರಿಲ್ಲ. ಹುಡುಗರನ್ನ ಕರ್ಕೊಂಡು ಎಲ್ಲಿ ಮಾಡ್ತೀವಿ? ಅಡ್ಗೆ ಮಾಡ, ಒಗ್ಯಾನುಗೆ, ಕಸ ಹೊಡಿಯ, ಪರ್ಶಿ ಒರ್ಸ, ಇದು ಆಗ್ತತಿ. ಇದನ್ನ ಬಿಟ್ಟು ಮತ್ತೆ ಧೂಳ ಹೊಡಿ ಯಾವಾಗ ಆಕತಿ ಹೇಳು? ಮೊದಲು ನನ್ನ ಕಂಡಿದ್ದಾಗ ಏನು ಮಾಡ್ತೀನಿ, ಅವಾಗ ಅವಾಗ ಹೊಡ್ಕೊಂಡು ಹೋಗ್ತಾ ಇರ್ತೀನಿ. ಈಗ ಅವ ಇಲ್ಲ, ಒಬ್ಬಾಕಿಗೆ ಎಲ್ಲಿ ಆಕತಿ? ಆಗೋದ ಇಲ್ಲ. ಎಷ್ಟು ಆದಾಟ ಮಾಡ್ತಾನೆ. ಮತ್ತೆ ಇವು ಬುಕ್ ಯಾರು ಅತ್ತಿ? ಈ ಪೇಪರ್ ಇಟ್ಟಾರ, ಈ ಬುಕ್ ಇಟ್ಟಾರಲ್ಲ, ಯಾರು ಅತ್ತಿ ಇವು? ಅವ ನಿಮ್ಮ ಅವನು ಯವ, ನಿಮ್ಮ ಅವನು ಆಕೆ ಇಕ್ಕಿ ನಿಮ್ಮ ಇವು ನಮ್ಮ ಇವು ಶಶಿ ಓದ್ಕೊಂತ ಕುಂದಿರ್ತಾನ ಅವೆಲ್ಲ. ಅವೆಲ್ಲ ಓದಿ ಮಾಡಿ ತಗಡ್ತಾನ. ಸಾಲಿಗೆ ಹೋಕ್ಕಲ್ಲ ಅವನು. ಮತ್ತೆ ಅವ ಆರನೇತೆ ಅದಾನ ಈಗ. ಇನ್ನು ಆರನೇತೆ ಮುಗೀತ, ಇನ್ನು ಏಳನೇತೆ ಹಚ್ಚಿ ಬಂದು ನಾವು ಮೊನ್ನೆ. ಅವ್ರ ಹಚ್ಕೋತಾರ, ನಾವೇನು ಹಚ್ಚೋದು ಬೇಕಾಗಿಲ್ಲ, ಅವ್ರ ಹಚ್ಕೋತಾರ. ಕನ್ನಡ ಸಾಲಿಗೆ ಹೊಕ್ಕಾನ್ವ. ಮತ್ತೇನು ಮಾಡೋದು ಈಗ? ಅವರಪ್ಪ ದುಡ್ಯಾಕ ಹೋಗ್ಯಾನಲ್ಲ, ದುಬೈಗೆ ಹೋಗ್ಯಾನ ದುಡ್ಯಾಕ. ಮತ್ತು ಅವ್ನು ಬರೋ ಮಟ ಅಂತ ನಾನು ಇಲ್ಲೇ ಹಚ್ಚಿನಿ. ದೂರ ಆಕತ್ತೆ ಸಾಲಿ, ಎಲ್ಲೆಲ್ಲಿಂದ ಹೋಗೋದು ಬರೋದು. ಒಬ್ಬ ಪಾಪ ನನಗೂ ಕರ್ಕೊಂಬರಕ್ಕೆ ಹೋಗಕ್ಕೆ ಆಗಲ್ಲ ಅಂತೇಳಿ ಸಣ್ಣ ಹುಡುಗಿ ಕರ್ಕೊಂಡ ಅದಕ್ಕೆ ಬಿಟ್ಬಿಟ್ಟೆ ನಾನು. ಅಂದ್ರೆ ಈಗ ನಾವು ಹೋಗಿ ಸಾಲಿಗೆ ಹಚ್ಚಿ ಬಂದವಲ್ಲತ್ತಿ, ಅದ ಸಾಲಿಗೆ ಬರ್ತಾನತ್ತಿ ಅವನು? ಹ್ಞೂ, ಅದ ಸಾಲಿಗೆ ಬರ್ತಾನ. ಅಟ್ರು ಕೂಡ ಹೋಗ್ರಿ, ಅಟ್ರು ಕೂಡ ಬರ್ರಿ, ಚಂದಾಗ ಆಟ ಆಡ್ರಿ. ನಿಮಗೂ ಅದ್ರಾಗ ಡಬ್ಬ್ಯಾಗ ಹಾಕಿ ಕಳ್ಸಿರ್ತಾನ, ನೀವು ತಿನ್ರಿ. ನೀವು ತೊಗೊಂಬಂದಿದ್ದು ನಮಗೂ ಕೊಡ್ರಿ. ಅಲ್ಲಿ ಸಾಲ್ಯಾಗ ಊಟ ಕೊಡ್ತಾರೋ, ಅದನ್ನು ಮಾಡ್ರಿ, ಎಲ್ಲ ಮಾಡ್ರಿ, ಎಲ್ಲಾರು ಚಂದಾಗ ಇರ್ರಿ. ಅಯ್ಯೋ, ನಿಮ್ಮ ಅತ್ತೆಮ್ಮ ಹೆಂಗದಾಳವ? ಚಲೋ ನೋಡ್ಕೊಳತ್ತಾಳ ನಿಮ್ಮನ್ನ? ನಂಗೆ ಓದೋದಂದ್ರೆ ಭಾಳ ಇಷ್ಟ ಆತಿ, ನಂಗೆ ಭಾಳ ಇಷ್ಟ. ನಾನು ಡಾಕ್ಟರ್ ಆಗ್ಬೇಕಂತ ಅನ್ಕೊಂಡೇನ. ಅದ ನನ್ನ ಕನಸಾಗೈತಿ. ನಾನು ಡಾಕ್ಟರ ಆಗಬೇಕು, ತಮ್ಮನ DC ಮಾಡಬೇಕು, ಅದು ನಮ್ಮಪ್ಪ ಅಮ್ಮನ ಆಸೆ ಐತಿ. ಹೌದನ? ಆಗ ಯವ್ವ, ಯಾರು ಬೇಡ ಅಂತಾರೆ? ನೀ ಡಾಕ್ಟರ್ ಆದ್ರೆ ನಮ್ಮನ್ನ ನೋಡ್ಕೊಳ್ಳುವಂತೆ. ನಮ್ಮನ್ನ ಮನ್ಯಾಗ ವಯಸ್ಸಾದ್ಮೇಲೆ ನೀನೇ ನೋಡ್ಕೊಳಕ ಚಲೋ ಆಕತ್ ನಮಗೆ. ಹ್ಞೂ ಅತ್ತಿ, ಜನರ ಸೇವೆ ಮಾಡಬೇಕು ಅಂತ ನಮ್ಮ ಅಪ್ಪ ಅಮ್ಮನ ಆಸೆ ಐತಿ. ಅದಕ್ಕಾಗಿ ನನಗೆ ಡಾಕ್ಟರ್ ಕಲಿ ಡಾಕ್ಟರ್ ಕಲಿ ಅನ್ನತ್ತಿದ್ರು. ನನ್ನ ಮನಸ್ಸಿನಾಗೂ ಅದೇ ಐತತಿ, ಅದನ್ನ ಕಲಿಬೇಕಂತ ಹೇಳಿ. ಚಲೋ ಹೇಳ್ಕೊಟ್ಟಾರ ಬಿಡು ನಿಮ್ಮ ಅಪ್ಪ ಅಮ್ಮ. ಹಿಂಗೆ ಕಲಿಸ್ಕೊಡ್ಬೇಕು ನೋಡಿ ಸಂಸ್ಕಾರ ಅಂದ್ರೆ. ಹೆಂಗಾಗಿತ್ತು ನವ ಚಲೋದಾಗ ಐತಿದ್ರ ಈಗ ನಿಮ್ಮಪ್ಪ ನಿಮ್ಮವ್ವ ಎಲ್ಲ ಇರ್ತಿದ್ರು, ಆರಾಮಾಗಿ ಇರ್ಬೋದಾಗಿತ್ತು ರಾಜ ರಾಣಿ ಹಂಗೆ. ಏನು ಮಾಡೋದು ನೋಡು, ಇಲ್ಲಿ ಬಂದ ಇವ್ರ ಕಡೆ ಉಳಿದು ಬಿಟ್ಟರಿ. ಏನು ಮಾಡೋಕ್ಕಾಕತ್ ಮತ್ತೆ? ಹಣೆ ಬರದಾಗ ದೇವ್ರ ಹೆಂಗೆ ಬರ್ದಿರ್ತಾನ ಹಂಗೆ ಆಕತ್ ನೋಡು. ನಮ್ಮಪ್ಪ ಬದುಕ್ಯಾನಂತ ಇವ್ರು ಹೇಳಿ ಬೇಡ ಬೇಡ ಬೇಡ, ಅಮ್ಮ ಯಾರ ಮುಂದೆ ಹೇಳ್ಬಾರ್ದಂತೆ ಪ್ರಮಾಣ ಮಾಡಿಸ್ಕೊಂಡಾರು, ಯಾರ್ದು ಮುಂದೆ ಹೇಳಲ್ಲ ನಾನು. ಏನು ಒಬ್ಬಾಕಿಯಲ್ಲಿ ಗುಸುಗುಸು ಮಾತಾಡತ್ತಿಲ್ಲ?
ಏನಿಲ್ಲ ಅತ್ತಿ, ಅಲ್ಲೇ ಕುಂತೆಲ್ಲವ, ಒಂದೊಂದೀಗ ತೆಗೆದು ಇಟ್ಕಾಸ್ ಬಾ, ಬಡ ಬಡ ಅಲ್ಲೇ ಅಡುಗೆ ಮನೆಯಾಗಿಂದ ಹಸನ್ ಮಾಡೋಣಂತ. ಸರಿ ಅತ್ತಿ. ಅತ್ತಿ, ಅಡುಗೆ ಮನೆ ಆ ಕಡೆ ಐತಿ? ಇಲ್ಲೇ ಮುಂದೈತೆ, ಬಾ, ನಾನು ಬರ್ತೇನೆ ಬಾ. ಆತ್ಲ ಇಲ್ಲಿ ಹೊಳಗುದ ನಡಿ. ಹಾಂ, ಹೇಳೇ ಇಲ್ಲ ನಿಮ್ಮ ಅತ್ತಿ ಮಾವ ಹೆಂಗೆ ನೋಡ್ಕೊಳತ್ತಾರ ಅಂತೇಳಿ. ಚಲೋ ನೋಡ್ಕೊತಾರ ನಿಮ್ಮ ಅತ್ತೆ ಮಾವ ಮತ್ತು ಮಾವ? ಭಾಳ ಚಲೋ ನೋಡ್ಕೋತಾರತ್ತಿ, ದೇವ್ರಂತಾರ ಅವರು. ಅವ್ರಿಗೆ ಏನಾರ ಅಂದ್ರೆ ನನಗೆ ಬಾಯಾಗ ಹುಳ ಬೀಳ್ತಾವು, ಯಾಕಂದ್ರೆ ನಮ್ಮನ್ನ ಅಷ್ಟು ಚಲೋ ನೋಡ್ಕೋತಾರ ಅವರು. ಇವಾಗಿನ ಕಾಲದಾಗ ಇಂಥ ಅತ್ತಿ ಮಾವ ಸಿಗ್ತಾರಂತ ನಾನು ಅನ್ಕೊಂಡೇ ಇರಲಿಲ್ಲ. ಅನಾಥರಾಗಿ ಬೀದಿ ಬೀದಿ ಅಲ್ದಾಡತ್ತಿದ್ದು. ಅಲ್ದಾಡುವಾಗ ಅವ್ರ ಮನೆ ಸಿಕ್ತು. ಅವ್ರ ಮನೆಗೆ ಬಂದು ಅವ್ರು ನಮಗೆ ಬೈವಾರು, ಏನಾರ ಮಾಡುವಾರು, ನಮಗೆ ಊಟ ಹಾಕತ್ತಾರು. ಈಗಿನ ಕಾಲದಾಗ ಯಾರು ಊಟ ಹಾಕ್ತಾರತ್ತಮ್ಮ ಅಂತ. ಈಗಿನ ಕಾಲದಾಗ ಯಾರೂ ಊಟ ಹಾಕಂಗಿಲ್ಲಲ್ಲ ಅತ್ತಿ. ಆದ್ರೂ ಪಾಪ ನಾವು ಯಾರು ಅಂತ ಅವ್ರಿಗೆ ಗೊತ್ತೇ ಇಲ್ಲ ಅಂದ್ರೂ ನಮ್ಮನ್ನ ಅವರ ಸ್ವಂತದವರಾಗ ನೋಡ್ಕೊಳತ್ತಾರ. ಇಂಥವ್ರು ಈಗಿನ ಕಾಲದಾಗ ಎಲ್ಲಿ ಸಿಗ್ತಾರೋ? ಹೌದು, ನಾವು ಅವ್ರ ಮನೆಯವ್ರ ಆಗಿರ್ಬೋದು, ಆದ್ರೆ ಅವ್ರಿಗೆ ನಾವು ಯಾರಂತಾನೆ ಎಷ್ಟೋ ದಿನ ಆಯ್ತು ಗೊತ್ತೇ ಇಲ್ಲ ಗೊತ್ತಾತಿ. ಪಾಪ ಮಾವಯ್ಯ ಒಂದೇ ಮಾತು ಹೇಳ್ಕೊಡ್ದ ಅಂದ್ರೆ ಹ್ಞೂ ಅಂತ ಕೆಲಸ ನಮ್ಮನ್ನ ನಂಬಿ ಕರ್ಕೊಂಡ ಇಟ್ಕೊಂಡ ಮನ್ಯಾಗ ಸಾಕತ್ತಾರ, ನಮಗ ಊಟ ಹಾಕತ್ತಾರು, ಎಲ್ಲ ಸಾಲಿಗೆ ಹಚ್ಚಿದ್ರು. ಯಾರು ಇವಾಗಿನ ಕಾಲದಾಗ ಹಿಂಗೆ ನೋಡ್ಕೋತಾರತ್ತಿ? ಯಾರು ನೋಡ್ಕೊಲ್ಲ. ಅವ್ರದ್ದು ಏನಾರ ಕೆಲಸ ಇದ್ರೆ ಅಷ್ಟೇ ನೋಡ್ಕೋತಾರ, ಇಲ್ಲಂದ್ರ ಯಾರು ನೋಡ್ಕೊಳ್ಳೋದಿಲ್ಲ ಅಲ್ವಾ ಅತ್ತಿ? ಈಕೆ ನನಗೆ ಅನ್ನಕತ್ಲನ ಮತ್ತು ಕೆಲ್ಸಕ್ಕೆ ಹಚ್ಕೊಂಡನಂತ ಹೇಳಿ. ಹೌದು, ಈಗ ಇವಾಗಿನ ಕಾಲದಾಗ ಅವ್ರದವ್ರು ಮಾಡ್ಕೊಂಡು ತಿನ್ನೋದು ಹೆಚ್ಚಾಗಿರ್ತೈತಿ. ಅಂಥದ್ರಾಗ ಇನ್ನೊಬ್ರಿಗೆ ಎಲ್ಲಿ ಹಾಕ್ತಾರ ಅವರು? ಇನ್ನೊಬ್ರಿಗೆ ಹಾಕಕ್ಕೂ ಆಗೋದಿಲ್ಲ. ನಮ್ದು ಏನಾರ ಕೆಲಸ ಇದ್ರೆ ಮಾಡಿಸ್ಕೋತಾರೋ, ರೊಕ್ಕ ಕೊಡ್ತಾರೋ. ಅದನ್ನು ಬಿಟ್ಟು ಯಾರು ನೋಡ್ಕೋತಾರೆ ಈಗಿನ ಕಾಲದಾಗ? ನಿಮ್ಮ ಅತ್ತೆ ಮಾವ ಅಂತ ನೋಡ್ಕೋತಾರ ಬಿಡು. ಹೌದು, ನೀ ಹೇಳೋದು ಕರ್ನೆ ಐತೆ, ಅವರು ಚಲೋ ಅದಾರ. ಮತ್ತೇನು ಮಾಡೋದು, ಜೀವನದಾಗ ಹೆಂಗೆ ಬರ್ತೈತೆ ಹಂಗೆ ಹೋಗುತ್ತೆ ನೋಡುವ. ಅವ್ರನ್ನೂ ಚಂದಾಗ ನೋಡ್ಕೋ. ನಾಳೆ ಇಲ್ಲಿ ಬಂದು ಮದುವೆ ಬಂದ ಇಲ್ಲಿ ಚಂದಾಗೆ ಇರ, ಏನ ಇದು ನಿಂದ ಮನಿ. ನಿನಗೆ ಯಾವಾಗ ಬರ್ಬೇಕು ಅನ್ಸುತ್ತೆ ಅವಾಗ ಬಾ, ಯಾವಾಗ ಹೋಗ್ಬೇಕು ಅನ್ಸುತ್ತೆ ಅವಾಗ ಹೋಗು. ಇಲ್ಲಿ ನಿಮ್ಗೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ನಿಂಗೆ ಯಾರು ಹಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ಏನೂ ಅನ್ನಂಗಿಲ್ಲ, ಸರಿನಾ?